ಅಂತ ಹೇಳ್ತೀರಾ ಪಾಪ, ಹೇಳಿ ಹೇಳಿ ಕುಗ್ಗಿಸ್ಬಿಡ್ತೀರಾ ಮನುಷ್ಯರನ್ನ.
ಆಗಲ್ಲ ಸರ್, ಒಂದ್ ಸ್ಟ್ರಗಲ್.
ಸೋಲಲ್ಲ, ದುಡ್ಡಿಂದ ಸೋಲ್ನ ಲೆಕ್ಕ ಹಾಕ್ಲೇಬೇಡಿ ಯಾವತ್ತು. ಮನುಷ್ಯ ಸಾಯೋವರೆಗೂ ಸಿನಿಮಾ ಮಾಡ್ತಾನೆ ಇರ್ತೀವಿ ನಾವೆಲ್ಲ, ಅಲ್ವಾ?
ಸಿನಿಮಾ ಪ್ರೀತಿ,
ಇವ್ರಿಬ್ ಇವರಿಬ್ಬರಿಗೂ ಒಂದು ಒಂದೇ ಒಂದು ಏನು ಅಂದ್ರೆ
ಹಾ, ಯಾರು ಹೋಗುತ್ತೆ ಬರುತ್ತೆ.
ಸರ್, ಅವರ ಕಡೆ ದಿನಗಳಲ್ಲಿ
ಇಬ್ರು ಪ್ರೀತಿಸಿದ್ದು ಸಿನಿಮಾ.
ಸಿನಿಮಾ
ಇನ್ನೂ ಇಪ್ಪತ್ತೈದು ಸಿನಿಮಾ ಮಾಡ್ಬೇಕು ಅಂತ ಕನಸು ಕಂಡಿದ್ರಂತೆ.
ಇವರಿಬ್ಬರಿಗೂ ಸಿನಿಮಾ ಸಿನಿಮಾ ಸಿನಿಮಾ
ಸಿನಿಮಾ.
ಇದ್ರ ಬಗ್ಗೆ ನಿಮ್ ಜೊತೆ ಏನಾದ್ರು ಹೇಳ್ಕೊಂಡಿದ್ರ ಸರ್?
ಸಿನಿಮಾ ಬಿಟ್ಟು ಬೇರೆ ಇಲ್ಲ.
ಇಲ್ಲ, ನನ್ನ ಹತ್ರ ಅವರು ತುಂಬಾ ರಸಿಕ ಸಿನಿಮಾ ಆದ್ಮೇಲೆ ನನ್ಗವ್ರು ಜಾಸ್ತಿ ಒಡನಾಟ ಇರ್ಲಿಲ್ಲ. ಡೈರೆಕ್ಷನ್ ಮಾಡ್ಕೊಂಡು ನನ್ನ ಸಿನಿಮಾ.
ಮೇಡಮ್ ಒಂಚೂರು.
ಅವರು ಪರದೆಯಿಂದ ರಸಿಕ ಅವರು, ನಾನು ಪರದೆ ಮೇಲೆ ರಸಿಕ.
<laughs>
ಕೆಲವು ನಿಜ ಹೇಳೋಣ ಇವತ್ತಾದ್ರು.
ಬಟ್ ನಮಗ್ ನೀವು ರಸಿಕ ಸರ್.
ನಿಮ್ ಕನ್ಸಲ್ಲಿ ನಾನ್ ಬರ್ತೀನಿ,
ಹೌದು ಹೌದು.
ಅವ್ರು ಬಹಳ ಜನ ಕೆಲಸ ಬರೋರು. ನೀವು ಕನ್ಸುಗಾರರು.
ಇರ್ಲಿ. ಒಬ್ಬ ವ್ಯಕ್ತಿ ನೋಡಿ, ದ್ವಾರಕೀಶ್ ಅಂದ ತಕ್ಷಣ ನಗು ಉಟ್ಕೊಳ್ಳುತ್ತೆ. Is a very good comedian. ನಗಿಸಿದ್ದಾರೆ ಎಲ್ಲಾರನ್ನು. ಅವರು ಆರಾಮಾಗಿ ಹೊರಟಿದ್ದಾರೆ ಇವಾಗ. Let us all send in peaceful. What I wish. Let his journey be peaceful and rest in peace. ಆದ್ರೆ ಅವ್ರು ಯಾವಾಗ ನಗ್ನಾಗ್ತಾರೆ, ಕೊನೆ ಗಳಿಗೆಯಲ್ಲಿ ಕೂಡ ನೀವೆಲ್ಲ ಏನು ಸೋಲು ಸೋಲು ಅಂದ್ರೆ ಅವ್ರು ಸೋತೆ ಅಂತ ಯಾವತ್ತು ಕುಗ್ಗಿರ್ಲಿಲ್ಲ ಅಲ್ವಾ? ಯಾವತ್ತು ಕುಗ್ಗಿ ಏನು ಬೀದಿಗೆ ಅಂತ ಬರಲಿಲ್ಲ ಅವ್ರು. ಅವ್ರ ಸಿನಿಮಾ ಹೆಂಗಿದ್ರು, ಎಷ್ಟೇ ಇದ್ರು ಅಷ್ಟಲ್ಲಿ ಸಿನಿಮಾ ಮಾಡ್ಬೇಕು ಅಂತ ಇದ್ದವ್ರು ಅವ್ರು ಯಾವಾಗ್ಲೂ. ಅದನ್ನ ನೆನಪಾಗಿ ಇಟ್ಕೊಳ್ಳಿ ಯಾವತ್ತು. ಮನುಷ್ಯನ ಸೋತೆ ನೀನು ಸೋತೆ ನೀನು ಅಂತ ಕುಗ್ಗಿಸ್ಬೇಡಿ ಎಲ್ಲಾರು. ಗೆಲ್ತೀರಾ ನೀವು ಅಂತ ಹೇಳಕ್ ಸ್ಟಾರ್ಟ್ ಮಾಡಿ ಅಲ್ವಾ?
Be positive.
ಗೆದ್ದಿದ್ದೀರಾ ಸರ್ ನೀವು?
ಅದು ಛಲ.
ಗೆಲ್ತೀರಾ ನೀವು ಅಂತೇಳಿ, ಗೆಲ್ತೀರಾ ನೀವು ಅಂತೇಳಿ ಅಷ್ಟೇ. Let him in. Why do you put him down ಒಂದು ಅಲ್ವಾ? ಅಷ್ಟೇ. ನನಗಂತೂ ನೀವು ಸ- ಪ್ರತಿ ಸಾರಿ ಸೋಲು ಅಂದ್ರೆ ನಂಗೆ ಅರ್ಥನೇ ಆಗಲ್ಲ. ನಿಮ್ಮ ಅಪ್ಪ ಸೋತಿಲ್ಲ ನಡಿಯಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.